ಪಟ್ಟಣ ಪಂಚಾಯತ್ ಜಗದೀಶ್ ಅಂತ ನಮ್ಮೊಬ್ಬ ಪಟ್ಟಣ ಪಂಚಾಯತ್ ಸದಸ್ಯರಿದ್ದಾರೆ. ಇವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇದನ್ನು ಹಾಕುವ ಹಿಂದೆ ಇದ್ದರು. ಯಾಕಂದರೆ ಅವರಿಗೆ ಪ್ರೇರಿತರಿದ್ದಾರೆ. ಅದನ್ನು ಹೇಳ್ತೇನೆ, ಮುಂದೆ ಕೇಳ್ತೇನೆ ಅವರಿಗೆ ಯಾರು ಪ್ರೇರಣೆ. ಹಾಂ, ಬ್ರೋಕರ್ ಅದು ನಮ್ಮ ಬಿ ಖಾತೆಯ ಬ್ರೋಕರ್ ಜಗದೀಶ್ ಅಂತ. ಪಟ್ಟಣ ಪಂಚಾಯತಲ್ಲಿ ಬ್ರೋಕರ್ ವ್ಯವಸ್ಥೆ ಇಷ್ಟವರೆಗೆ ಇರಲಿಲ್ಲ. ಯಾವುದೇ ತಾಲೂಕು ಆಫೀಸಲ್ಲಿ ತುಂಬ ಜನ ಬ್ರೋಕರ್ಸ್ ಇರ್ತಾರೆ. ಪಟ್ಟಣ ಪಂಚಾಯತ್ಗೆ ಯಾವುದೇ ಬ್ರೋಕರ್ ಅಗತ್ಯ ಇಲ್ಲ, ಅಗತ್ಯ ಇಲ್ಲ, ಯಾವುದೇ ಬ್ರೋಕರ್ ಅಗತ್ಯ ಇಲ್ಲ. ಇಲ್ಲಿ ಸಿಬ್ಬಂದಿಗಳಿಗೆ ಬಂದು ಬೆದರಿಕೆ ಹಾಕೋದು, ಅಧಿಕಾರಿಗಳಿಗೆ ಬೆದರಿಕೆ ಹಾಕೋದು, ಜನರಿಂದ ಅಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ ಪಿ ಐ ಡಿ ಖಾತೆ ಬದಲಾವಣೆಗೆ ಸ್ವಲ್ಪ ಪಂಚಾಯತಲ್ಲಿ ಸಮಸ್ಯೆ ಉಂಟು. ಅದು ಸರ್ಕಾರದ ಮಟ್ಟದಲ್ಲಿ ಸಮಸ್ಯೆ ಇರುವುದು. ಅದನ್ನು ಹಿಡ್ಕೊಂಡು ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಎಲ್ಲ ಬೆದರಿಕೆ ಹಾಕಿ ಹಣ ಮಾಡುವ ದಂಧೆಯಲ್ಲಿ ಒಬ್ಬ ಪಟ್ಟಣ ಪಂಚಾಯತ್ ಸದಸ್ಯ ಬ್ರೋಕರ್ ಕೆಲಸ ಮಾಡ್ತಾಯಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ನಮಗೆ ಯಾವುದೇ ಬ್ರೋಕರ್ ಪಟ್ಟಣ ಪಂಚಾಯತ್ಗೆ ಬೇಡ. ಪ್ರತಿಯೊಬ್ಬ ಸಿಬ್ಬಂದಿ ಸಹ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಮುಂದಕ್ಕೆ ಹಣ ಹಂಚಿಕೆಯ ಒಂದು ಮನಿ ವೀರಪ್ಪನ್ ಎಂಬ ಒಂದು ಸೋಷಲ್ ಮೀಡಿಯಾದಲ್ಲಿ ಗ್ರೂಪಲ್ಲಿ ಹಾಕಿದರು. ಕಳೆದ ವಿಧಾನಸಭಾ ಸಂದರ್ಭದಲ್ಲಿ ಹಣ ವಿತರಣೆ ಕೂಡ ಇವರು ಮಾಡಿದ್ದಾರೆ ಅಂತ. ನಾನು ಐದು ಪೈಸೆ ನನ್ನ ಕಿಸೆಯಲ್ಲಿ ಹಣ ಇರಲಿಲ್ಲ, ನಾನು ಹಣ ವಿತರಣೆಗೆ ಹೋಗಲಿಲ್ಲ. ಅವತ್ತು ಏನಾಗಿತ್ತಂದರೆ ಅಚ್ಚಿನಡ್ಕ ಎಂಬ ಪ್ರದೇಶಕ್ಕೆ ರಕ್ಷಿಶ್ವರಂರವರು ಹಣ ಕೊಡಲಿಕ್ಕೆ ಬರ್ತಾ ಇದ್ದಾರೆ ಎಂಬ ಮಾಹಿತಿ ನಮಗೆ ಬಂತು. ಅದಕ್ಕಾಗಿ ನಾನು, ಶರತ್, ಸಂಕೇತ್ ಅಲ್ಲಿಗೆ ಹೋಗಿದ್ದೇವೆ. ಬೇರೆ ನಮ್ಮ ಕಾರ್ಯಕರ್ತರು ಸಹ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ರಕ್ಷಿತ್ ನನ್ನಲ್ಲಿ ಮಾತಾಡಿದ್ದಾರೆ, ನನಗೆ ಶೇಕೆಂಡ್ ಕೊಟ್ಟಿದ್ದಾರೆ. ಅವರೊಂದೆರಡು ಮನೆಗೆ ಹೋಗಿದ್ದಾರೆ, ಹಣ ಕೊಟ್ಟಿದ್ದಾರೆ. ಅದನ್ನು ನಮ್ಮ ತಲೆಗೆ ಕಟ್ಟಿ ಅವತ್ತು ನಾವು ಹಣ ಕೊಟ್ಟಿದ್ದೇವೆ ಅಂತೇಳಿ ಸುಮ್ಕ ಸುಮ್ಮನೆ ಗಲಾಟೆ ಎಬ್ಬಿಸಿದರು. ಇದನ್ನು ಈಗ ವಾಪಸ್ಸು ರಾಜ್ಯಕ್ಕೆ ಮಾಡ್ತಾರೆ ಈ ಸ್ಮಶಾನದ ವಿಷಯದಲ್ಲಿ ಅಂದರೆ ಇದು ಇವರ ಒಂದು ಕೆಟ್ಟ ಪ್ರವೃತ್ತಿ ಅಂತ ನಾನು ಅನ್ನಿಸ್ತೇನೆ. ಸ್ಮಶಾನದಲ್ಲಿ ಯಾರು ರಾಜ್ಯಕ್ಕೆ ಮಾಡ್ತಾನೋ ಅವನು ಖಂಡಿತ ಅದೇ ಸ್ಮಶಾನಕ್ಕೆ ಹೋಗ್ತಾನೆ. ಯಾಕಂದರೆ ಪ್ರತಿಯೊಬ್ಬೊಬ್ಬ ಬಡವರಿಗಾಗಿ ಆ ಸ್ಮಶಾನ ಮಾಡ್ದು ನಾವು. ಇದರಲ್ಲಿ ಇವರು ರಾಜ್ಯಕ್ಕೆ ಮಾಡಬಾರ್ದು. ಈ ಬ್ರೋಕರ್ ಜಗದೀಶನ ಗುರು ಭ್ರಷ್ಟಾಚಾರದ ಕುಟುಂಬದಿಂದ ಬಂದ ಬ್ರಹ್ಮಾಂಡ ಭ್ರ ಭ್ರಷ್ಟಾಚಾರಿ ಅವನು. ಇವರು ನಮಗೆ ಈಗ ಸೋಷಿಯಲ್ ಮೀಡಿಯಾದ ಹಾಕಿ ನಮ್ಮ ತೇಜೋವಧೆ ಮಾಡಲಿಕ್ಕೆ ನೋಡ್ತಾರೆ. ಯಾಕಂದರೆ ನಾನು ಆಗ ಹೇಳಿದ ಹಾಗೆ ನಾನು ಬಿ ಖಾತೆಯಿಂದ ಜನರಿಗೆ ಐದು ಪೈಸೆ ಉಪಯೋಗ ಇಲ್ಲ, ಇದು ಸರ್ಕಾರದ ಬೊಕ್ಕಸಕ್ಕೆ ಹಣ ಬರುವುದೆಂದು ಪ್ರೆಸ್ ಮೀಟ್ ನಿಮಗೆ ಪತ್ರಿಕಾ ಹೇಳಿಕೆ ಕೊಟ್ಟದಕ್ಕೆ ಮರುದಿವಸ ಬಂದು ಇದೇ ಜಗದೀಶ್ ನನ್ನಲ್ಲಿ ಹೇಳಿದರು, ನನಗೆ ಪಾರ್ಟಿಯಿಂದ ತುಂಬ ಒತ್ತಡ ಉಂಟು, ನನ್ನ ಕುತ್ತಿ ಕಡಿಯೋ ಕೆಲಸ ಮಾಡಿದರೆ ನೀವು ನೀವು ಇದಕ್ಕೆ ಹೋರಾಟ ಮಾಡಬೇಕು, ಅವರ ಬಗ್ಗೆ ಏನಾದರೂ ಮಾಡಬೇಕು ಅಂತ ಅವರಿಗೆ ರಕ್ಷಿತನಿಂದ ಒತ್ತಡ ಬರ್ತಾ ಉಂಟು. ಆದ ಕಾರಣ ಇದರ ಹಿಂದೆ ರಕ್ಷಿತಿದ್ದಾರೆ. ರಕ್ಷಿತರಿಗೆ ನಾನು ಹೇಳುದು, ಮೊದಲು ಇದ್ದ ಇಲ್ಲಿ ಹರೀಶ್ ಕುಮಾರ್, ಗಂಗಾಧರ ಗೌಡರು, ವಸಂತ ಬಂಗೇರು ಇವರು ಇಂಥ ದ್ವೇಷ ರಾಜಕಾರಣ ಮಾಡಲಿಲ್ಲ. ನೀವು ಇಲ್ಲಿ ಬಂದ ನಂತರ ಇಂಥ ದ್ವೇಷ ರಾಜಕಾರಣ, ಯಾರ ಯಾರ ಸೋಷಿಯಲ್ ಮೀಡಿಯಾವನ್ನು ಫೇಕ್ ಅಕೌಂಟ್ ಮಾಡಿ ಈ ರೀತಿ ಮಾಡೋದನ್ನು ದಯಮಾಡಿ ನಿಲ್ಲಿಸಿ. ನಿಮ್ಮ ಫ್ಯೂಚರ್ ಖಂಡಿತ ನಿಮಗಿದೆ, ಹಾಗಂತ ದ್ವೇಷ ಮಾಡಿದರೆ ನಿಮ್ಮ ಫ್ಯೂಚರ್ ಖಂಡಿತ ಹೋಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ. ಇನ್ನು ನಮ್ಮ ಬ್ರೋಕರ್ ಜಗದೀಶನ ಬಗ್ಗೆ ಹೇಳೋದಂದರೆ, ಇವನು ಈ ಹಿಂದೆ ಔಷಧಿ ವ್ಯಾಪಾರ ಸಂಘದ ಅಧ್ಯಕ್ಷನಾಗಿದ್ದ. ಸುಮಾರು ವರ್ಷ ಇವನೇ ಅಧ್ಯಕ್ಷ. ಇವರಿಗೆ ಒಬ್ಬರು ಡ್ರಗ್ ಕಂಟ್ರೋಲರ್ ಇದ್ದಾರೆ. ಎಲ್ಲ ಔಷಧಿ ವ್ಯಾಪಾರಿಗಳಲ್ಲಿ ಇವನು ಹಣ ವಸೂಲು ಮಾಡಿ ಡ್ರಗ್ ಕಂಟ್ರೋಲರ್ಗೆ ಕೊಡಲಿಕ್ಕೆ ಉಂಟು. ಇವನು ಅರ್ಧ ಇಟ್ಟುಕೊಂಡು ಅರ್ಧ ಕೊಡುದು. ಇದು ಡ್ರಗ್ ಕಂಟ್ರೋಲರ್ಗೆ ಗೊತ್ತಾಗಿ ಇವರ ಸಂಘದಿಂದ ಇವನನ್ನು ತೆಗೆದು ಬಿಸಾಡಿದರು. ಈಗ ಔಷಧಿ ವ್ಯಾಪಾರ ಸಂಘದಲ್ಲಿ ಜಗದೀಶ ಸದಸ್ಯ ಅಲ್ಲ. ಅವನೊಬ್ಬ ಭ್ರಷ್ಟಾಚಾರಿ ಅಲ್ಲದಿದ್ದರೆ ಯಾಕೆ ಈ ಔಷಧಿ ವ್ಯಾಪಾರ ಸಂಘದಲ್ಲಿ ಅವನಿಲ್ಲ? ಯಾವ ಔಷಧಿ ವ್ಯಾಪಾರ ಸಂಘದವರಲ್ಲಿ, ಮೆಡಿಕಲ್ನವರಲ್ಲಿ ಕೇಳಿದರೂ ಉತ್ತರ ಒಂದೇ, ಅವನು ದೊಡ್ಡ ಭ್ರಷ್ಟಾಚಾರಿ ಅಂತ. ನನಗೆ ಬಂದೇನೆ ಭ್ರಷ್ಟಾಚಾರ ಅಂತ. ನನಗೆ ಭ್ರಷ್ಟಾಚಾರ ಮಾಡುವ ಗತಿಗೆಟ್ಟು ಇಷ್ಟರವರೆಗೆ ಬರಲಿಲ್ಲ. ತಂದೆ ತಾಯಿ ಮಾಡಿದ ಆಸ್ತಿ ಉಂಟು, ಸ್ವಂತ ದುಡ್ದ ಆಸ್ತಿ ಉಂಟು. ಇವನಾಗೆ ಬ್ರೋಕರ್ ಕೆಲಸ ಮಾಡಿ ಯಾರ್ಯಾರ ತಲೆ ಇಡಿಸಿ ಮಾಡುವ ವ್ಯಕ್ತಿ ನಾನು ಖಂಡಿತ ಅಲ್ಲ. ಇನ್ನು ಇವನ ಒಂದು ಈ ಬ್ರೋಕರ್ನ ಜಗದೀಶನ ಮೈನ್ ಉದ್ದೇಶ ಏನಂದರೆ, ಪ್ರತಿ ಕೆಲಸದಲ್ಲಿ ಹೋಗಿ ಕಲಾಪೆ ಕಾಮಗಾರಿ ಅಂತ ಹೇಳಿ ಗುತ್ತಿಗೆದಾರರಿಗೆ ಬೆದರಿಕೆ ಹಾಕೋದು, ಅವರಿಂದ ಹಣ ವಸೂಲು ಮಾಡೋದು. ಅವರು ಹಣ ಕೊಟ್ಟರೆ ಅವರ ಸುದ್ದಿಗೆ ಹೋಗೋದಿಲ್ಲ. ಇಡೀ ವಿಘ್ನೇಶ್ ಬಿಲ್ಡಿಂಗ್ನ ಒಂದು ಎದುರಿನ ಡ್ರೈನ್ ವಿಷಯದಲ್ಲಿ ಇದೇ ಜಗದೀಶ್ ಆ ಒಂದು ಬ್ಯಾಂಕಿನ ಅಧ್ಯಕ್ಷರು ಲೋನ್ ಕೊಡಲಿಲ್ಲ ಎಂಬುದು ಕಾರಣಕ್ಕೆ ದೊಡ್ಡ ರಾದಾಂತ ಮಾಡಿ ಇಡೀ ಸುದ್ದಿ ಮಾಡಿದ್ದಾನೆ. ಇದಕ್ಕೆಲ್ಲ ಕಾರಣ ಈ ಜಗದೀಶ್. ನನ್ನ ಉದ್ದೇಶ ಸ್ವಚ್ಛವಾದ ಪ್ರಾಮಾಣಿಕವಾದ ಕೆಲಸವನ್ನು ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷನಾಗಿ ಮಾಡಿದ್ದೇನೆ, ಉಪಾಧ್ಯಕ್ಷನಾಗಿರುವಾಗ ಸಹ ಮಾಡಿದ್ದೇನೆ. ಯಾರು ಯಾವ ಸಂದರ್ಭದಲ್ಲಿ ಏನೇ ಸಹಾಯ ಕೇಳಿದರೂ ಅವರಿಗೆ ಯಾವುದೇ ಸಮಯದಲ್ಲಿ ಫೋನ್ ಮಾಡಿದರೂ ಸ್ಪಂದಿಸ್ತಿದ್ದೇನೆ. ಯಾವುದೇ ಜನರಿಗೆ ತೊಂದರೆ ಆಗದಾಗೆ ನನ್ನ ಪ್ರಾಮಾಣಿಕ ಕರ್ತವ್ಯ ಮಾಡಿದ್ದಕ್ಕೆ ನನಗೆ ಭ್ರಷ್ಟಾಚಾರ ಪಟ್ಟ ಕಟ್ಟಬೇಕು ಅಂತ ಜಗದೀಶ ತುಂಬ ಸಮಯದಿಂದ ನೋಡ್ತಾ ಇದ್ದ. ಸುಖ ಸುಮ್ಮನೆ ಸುಳ್ಳು ಹೇಳಿದ್ದಾನೆ ಅಂತ ನಿಮ್ಮಲ್ಲಿ ಎಲ್ಲ ಪತ್ರಕರ್ತ ಮಿತ್ರರಲ್ಲಿ ಹೇಳಿಕೊಳ್ತಾ, ನಾನು ಯಾವುದೇ ಭ್ರಷ್ಟಾಚಾರ ಮಾಡಲಿಲ್ಲ. ಆ ಮಾಡಿದೆ ಅಂತ ಹೇಳಿದ ಯಾರು ನನ್ನ ಮೇಲೆ ಅಪವಾದ ಹಾಕಿದರೋ, ಯಾರು ಸೋಷಿಯಲ್ ಮೀಡಿಯಾದವರು ಹಾಕಿದರೋ ಅವರಿಗೆ ಆ ಮಾರಿಗುಡಿಯ ಮನೆ ಕೊಡಬೇಕು ಅಂತ ದೇವರ ಮೇಲೆ ಇಟ್ಟು ಬಿಟ್ಟಿದ್ದೇನೆ ನಾನು. ಮೂರು ಇಲಾಖೆಯವರು ಒಟ್ಟು ಸೇರಿ ನಮ್ಮ ಮೊದಲಿನ ಸುಧಾಕರ್ ಮುಖ್ಯ ಅಧಿಕಾರಿ ಇರುವಾಗ ಇಂಜಿನಿಯರ್ ಅವರು ಸೇರಿ ಮೀಟಿಂಗ್ ಮಾಡಿ, ಎಮ್ ಎಲ್ ಎ ಮೀಟಿಂಗ್ ಮಾಡಿ, ಅದು ಪಂಚಾಯತಿಗೆ ಆ ಕಟ್ಟಡ ಹೋದ ನಂತರ ತಿಂಗಳಿಗೆ ಒಂದು ಲಕ್ಷ ಬಾಡಿಗೆ ಕೊಡೋದು ಅಂತಾಗಿದೆ. ಅದರ ಹಳೆಯ ಸಾಮಾನನ್ನು ತೆಗೆಯುವ ವಿಷಯ ಯಾವುದೇ ರೀತಿ ಚರ್ಚೆ ಆಗಲಿಲ್ಲ, ನಮ್ಮ ಪಂಚಾಯತ್ ಗಮನಕ್ಕೂ ಬರಲಿಲ್ಲ. ಬಟ್ ಅಲ್ಲಿ ತೆಗೆಯುವಾಗ ನಮ್ಮ ಮುಖ್ಯಾಧಿಕಾರಿ ಹೇಳಿ ಆ ಏನುಂಟು ಅದನ್ನು ನಮ್ಮ ಪ್ಲ್ಯಾಂಟಿಗೆ ತಂದು ಹಾಕಬೇಕು ಅಂತ ಹೇಳಿದ್ದಾರೆ. ಅರ್ಧಕ್ಕರ್ಧ ತಂದು ಹಾಕಿದ್ದಾರೆ, ಅರ್ಧಕ್ಕರ್ಧ ಅವರು ಯೂಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇದ್ದದ್ದು ಮಡಚಿ ಹಾಕಿದ ಶಟರು, ಅದು ಮಳೆಗೆ ತುಕ್ಕಿಡಿದಿದೆ. ಮತ್ತು ಪೈಪುಗಳು, ಪಿಲ್ಲರ್ಸ್ ಏನಿದೆ ಅದು ಅದು ಬಿಟ್ಟು ಶೀಟು ಯಾವುದೂ ಇರಲಿಲ್ಲ. ತಂದು ಅಲ್ಲಿ ಶೆಡ್ಡಲ್ಲಿ ಹಾಕಿದ್ದಾರೆ. ಸ್ವಲ್ಪ ನಮ್ಮ ತೆಗೆಯುವ ಮೊದಲು ಅವರು ನಮ್ಮಲ್ಲಿ ನಮ್ಮ ಪಂಚಾಯತ್ನ ಗಮನಕ್ಕೆ ತಂದಿಲ್ಲ K S R T C ಅವರು.
ತೆಗೆಯುವ ಮೊದಲು ಹೇಳುದು.
ಈಗ ಈಗ
ಅಲ್ಲ, ನೀವು ಬಿಲ್ಡಿಂಗ್ ಇದ್ದಿದ್ದು ಹ್ಯಾಂಡ್ ಓವರ್ ಮಾಡಿದ್ದಾ ಜಾಗ?
ಆ ಇದು ವಿಡ್ ಬಿಲ್ಡಿಂಗ್, ಯಾಕಂದರೆ ಅದು ಆ್ಯಕ್ಚುಲಿ ಪಟ್ಟಣ ಪಂಚಾಯತಿನ ಹೆಸರಲ್ಲಿ ಕೂಡ ಬಿಲ್ಡಿಂಗ್ ಇರಲಿಲ್ಲ. ಅದು ಕಂದಾಯ ಇಲಾಖೆ ಹೆಸರಲ್ಲೇ ಆ ಜಾಗ ಇದ್ದದ್ದು. ಬಿಲ್ಡಿಂಗ್ ಮಾತ್ರ ಇನ್ವೆಸ್ಟ್ ಮಾಡಿದ್ದು ಮಾತ್ರ ಪಟ್ಟಣ ಪಂಚಾಯತ್.
ಈಗ ಅಲ್ಲಿ ಎಲ್ಲ ವ್ಯಾಪಾರಸ್ಥರು ಇದ್ದರು, ಅವರಿಗೆ ನೋಟಿಸ್ ಕೊಟ್ಟದ್ದು ಯಾರು?
ನೋಟಿಸ್ ಕೊಟ್ಟದ್ದು ಪಟ್ಟಣ ಪಂಚಾಯತಿ. ಯಾಕಂದರೆ ಪಟ್ಟಣ ಪಂಚಾಯತ್ಗೆ ಬಾಡಿಗೆ ಕೊಟ್ಟಿದ್ದರು, ಉದ್ದಿಮೆ ಲೈಸೆನ್ಸ್ ಮಾಡಿಸಿದರು. ಅವರ ಉದ್ದಿಮೆ ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು, ಆಡಿಟ್ ಬರುವಾಗ ಕೇಳ್ತಾರೆ, ಅದಕ್ಕೆ ಪಟ್ಟಣ ಪಂಚಾಯತಿ ಅವರಿಗೆ ನೋಟಿಸ್ ಕೊಟ್ಟದ್ದು.
ಈಗ ಬಸ್ ನಿಲ್ದಾಣದ್ದು ಜಾಗ.
ಯಾರು ಗುತ್ತಿಗೆ ಅದನ್ನು ತಗೊಂಡಿದ್ದಾರೆ ಆ ಗುತ್ತಿಗೆದಾರರು ಅದನ್ನು ತೆಗೆದಿದ್ದಾರೆ. ತೆಗೆದಾಗ ನಮ್ಮಿಂದ ನಮ್ಮ ನಾವು ಇನ್ವೆಸ್ಟ್ ಮಾಡಿದ ಸಾಮಗ್ರಿಗಳನ್ನು ತಂದು ಪ್ಲ್ಯಾಂಟಲ್ಲಿ ಹಾಕಬೇಕು ಅಂತ ಮುಖ್ಯಾಧಿಕಾರಿ ಅವರು ಹೇಳಿದ್ದಾರೆ. ಅವರು ಅರ್ಧಂಬರ್ಧ ಅವರು ಯೂಸ್ ಮಾಡಿದ್ದಾರೆ, ಶೀಟೆಲ್ಲ ಅವರು ಸುತ್ತ ಕಟ್ಟಡಕ್ಕೆ ಯೂಸ್ ಮಾಡಿದ್ದಾರೆ. ಉಳಿದದನ್ನು ತಂದು ಗುಜರಿ ಸಾಮಾನನ್ನು ತಂದಲ್ಲಿ ಹಾಕಿದ್ದಾರೆ.
ಅಲ್ಲ, ಜಾಗ.
ಯಾರು ಗುಜರಿ ವ್ಯಾಪಾರಸ್ಥರಿಂದ ಮುಖ್ಯಾಧಿಕಾರಿ ಅದನ್ನು ತೋರಿಸಿದ್ದಾರೆ. ತೋರಿಸಿ ಅವರ ಕೊಟೇಶನ್ ಮೇಲೆ ಯಾರ್ದು ಹೆಚ್ಚಿತ್ತು ಅದಕ್ಕೆ ರೇಟು ಅವರಿಗೆ ಅದನ್ನು ವಿಲೇವಾರಿ ಮುಖ್ಯಾಧಿಕಾರಿಯವರು ಮಾಡಿದ್ದಾರೆ.
ಸಾಮಾನ್ಯ ಸಭೆಯಲ್ಲಿ ನಿರ್ಣಯ.
ಅದಕ್ಕೆ ಸಾಮಾನ್ಯ ಸಭೆ ಇನ್ನೂ ಆಗಬೇಕಷ್ಟೇ. ನಮಗೆ ಕೆಲವೊಂದು ಸಂದರ್ಭದಲ್ಲಿ ತುರ್ತು ಕೆಲಸ ಆಗಬೇಕಾದ್ರೆ ನಾವು ಮೊದಲೇ ಅದನ್ನು ಮಾಡಿ ಮತ್ತೆ ನಿರ್ಣಯ ಮಾಡ್ತೇವೆ. ಈಗ ಇಪ್ಪತ್ತ್ಮೂರಕ್ಕೆ ನಮ್ಮದು ತುರ್ತು ಮೀಟಿಂಗ್ ಉಂಟು, ಆವತ್ತು ಅದು ನಿರ್ಣಯ ಆಗ್ತದೆ.
ಈಗ ನೀವು ಜಾಗ ವಿಷಯ ತೆಗೆದದ್ದಕ್ಕೆ ಹೇಳಿದ್ದು.